ವಡೆ ಮಾಡಾಯ್ತು, ಮೊದ್ಲು ಕಾಗೆಗ್ ಹೋಗಿಡೋಣ, ಅದು ಬೇರೆ ಕೂಗ್ತಾ ಇರತ್ತೆ.
ಹ್ಞೂ ಆ, ಹ್ಮ್, ಹ್ಮ್, ಅದೇನು ಒಂದು ಮಾತ್ರ ಎಲ್ಲನೂ ತಗೋ. ಹ್ಞೂ, ಯಾರು ನೋಡಿಲ್ಲ.
ಏನಪ್ಪ ಇದು, ಕಾಗೆ ಕೂಗಿದ್ ಶಬ್ದನೇ ಕೇಳಿಸ್ಲಿಲ್ಲ, ಆದ್ರೆ ವಡೆ ಮಾತ್ರ ಕಾಣಿಸ್ತಾನೇ ಇಲ್ಲ. ಆಶ್ಚರ್ಯವಾಗಿದ್ಯಲ್ಲ, ವಡೆ ಎಲ್ಲೋಯ್ತು? ಹ್ಮ್ ಹ್ಮ್
ಹ್ಞೂ ಹ್ಞೂ ಹ್ಞೂ
ಏನಪ್ಪ ಇದು, ಈಗ ತಾನೇ ವಡೆ ಇಟ್ಟು ಹೋಯ್ತು, ಅಷ್ಟ್ರಲ್ಲೇ ಕಾಣೆ, ಮತ್ತೆ ಮತ್ತೆನಾ? ಏನ್ ನಡೀತಾ ಇದೆ ಇಲ್ಲಿ? ಕಾಗೆ ಬಂದಿದ್ರೆ ಇಷ್ಟ್ರಲ್ಲಿ ಕೂಗ್ತಿತ್ತು, ಸೌಂಡ್ ಏನು ಕೇಳಿಸ್ದಾಗೆ ಇಲ್ವಲ್ಲ, ಹಾಗಾದ್ರೆ ವಡೆ ಎಲ್ಲೋಗಿರತ್ತೆ? ಹ್ಮ್ ಎಲ್ಲ ವಿಚಿತ್ರವಾಗ್ ನಡೀತಾ ಇದೆ. ಹ್ಮ್ ಎರಡ್ ದಿನದಿಂದ ನಾನು ನೋಡ್ತಾನೇ ಇದ್ದೀನಿ, ಕಾಗೆ ಕೂಗೋ ಶಬ್ದನೇ ಕೇಳಿಸ್ತಾ ಇಲ್ಲ, ಆದ್ರೆ ವಡೆ ಮಾತ್ರ ಕಾಣಿಸ್ತಾನೇ ಇಲ್ಲ. ಇವತ್ತು ಹೇಗಾದ್ರೂ ಏನ್ ನಡೆಯತ್ತೆ ಅಂತ ನೋಡ್ಬೇಕು. ಇಲ್ಲೇ ಬಚ್ಚಿಟ್ಕೊಳ್ಳೋಣ. ಹ್ಮ್ ಹ್ಮ್
ಹ್ಞೂ
ಹ್ಮ್
ಡೈಲಿ ಬರೀ ವಡೆನೇ ಇಡ್ತಾ ಇದ್ದಾರೆ, ಒಂದು ಸ್ವಲ್ಪ ಚಟ್ನಿ ಇದ್ದರೆ ಚೆನ್ನಾಗಿರ್ತಿತ್ತು.
ಹ್ಮ್ ಏ ತಾಳು,
ಸರಿ, ಏನು ಮಾಡೋದು? ಆ ಮೈಂಡ್ ವಾಯ್ಸ್ ಕೇಳ್ಬಿಡ್ತಾ? ಆ.
ನಾನ್ ಕಾಗೆಗಿಡೋ ವಡೆನೆಲ್ಲ ನೀನೇ ಎರಡ್ ದಿನದಿಂದ ಎತ್ಕೊಂಡ್ ಹೋಗ್ತಾ ಇದ್ಯಾ?
ಹೌದು ಮೇಡಮ್, ಈ ವಡೆನ ಆಚೆ ಹೋಗಿ ತೊಗೊಂಡ್ರೆ ಇಪ್ಪತ್ತು ರೂಪಾಯಿ ಬರುತ್ತೆ ಮೇಡಮ್. ಈ ಸ್ಥಿತಿನಲ್ಲಿ ನನಗೆ ವಡೆ ತೊಗೊಳಕ್ಕೆಲ್ಲ ಅನುಕೂಲ ಇಲ್ಲ ಮೇಡಮ್. ಅದರಿಂದನೇ ನೀವು ಡೈಲಿ ಇಕ್ಕೋ ವಡೆನ ನಾನು ತೊಗೊಂಡೋಗ್ತಾ ಇದ್ದೀನಿ ಮೇಡಮ್. ನನ್ನ ಮೇಲೆ ಫಸ್ಟ್ ಫ್ಲೋರಲ್ಲೇ ಬಾಡಿಗೆಗಿದ್ದೀನಿ ಮೇಡಮ್. ಇದ್ದಿದ್ದ ಕೆಲಸನೂ ಹೊರ್ಟೋಯ್ತು. ನೀವು ಇಟ್ಟಿರೋ ಈ ವಡೆನೇ ನನಗೆ ಡೈಲಿ ಊಟ ಮೇಡಮ್. ಬೆಳಗ್ಗೆ ಟಿಫನೇ ಇದೆ ಮೇಡಮ್, ಕೋಪಿಸ್ಕೋಬೇಡಿ.
ಸರಿ ಸರಿ, ನಾಳೆಯಿಂದ ಕಾಗೆಗಿಡೋ ವಡೆನೆಲ್ಲ ತೆಗಿಬೇಡ. ನಾನೇ ನಿನಗ್ ತಿನ್ನಕ್ಕೆ ವಡೆ ಕೊಡ್ತೀನಿ, ಅದನ್ನ ಬಂದ್ ತಗೊಂಡೋಗು.
ಸರಿ ಮೇಡಮ್, thank you madam. ಸ್ವಲ್ಪ ನನಗೆ ಜಾಬ್ ಸಿಗೋ ತನಕ ಈ ರೀತಿ ವಡೆ ಕೊಟ್ಟು ನನಗೆ ಹೆಲ್ಪ್ ಮಾಡಿ ಮೇಡಮ್, ನಿಮ್ಗೆ ಪುಣ್ಯ ಸಿಗುತ್ತೆ.
ಹ್ಮ್, ಸರಿ ಸರಿ.
ಬರ್ತೀನಿ ಮೇಡಮ್.
ಹ್ಮ್.